ಧರ್ಮಪಂಥಗಳೆಲ್ಲ ವ್ಯವಹಾರದಂತೆಯೇ ಕಾರ್ಯನಿರ್ವಹಿಸುತ್ತವೆ. ಇತರರು ಸರಿ ಅಲ್ಲದ ಕಾರಣ ನಾವು ಸರಿ ಎಂದು ಇತರರ ದೋಷಗಳನ್ನು ಆಧಾರವಾಗಿಟ್ಟುಕೊಂಡೇ ಬೆಳೆದು ನಿಲ್ಲುತ್ತವೆ. ಮಾನವನಿಗೆ ತನ್ನ ಚಪಲವನ್ನು ತೀರಿಸಿಕೊಳ್ಳಲು ಅವಕಾಶವಿದ್ದ ಗುಂಪುಗಳೇ ದಿನೇ ದಿನೇ ತಮ್ಮ ಅನುಯಾಯಿಗಳ ಸಂಖ್ಯೆಯನ್ನು ವೃದ್ಧಿಸಿಕೊಳ್ಳುತ್ತವೆ. ಹಿಂದಿನ ದಿನಗಳಲ್ಲಿ ಮಾನವ ಜೀವ ಜಗತ್ತಿನಲ್ಲಿ ಶ್ರೇಷ್ಠವಾದವುಗಳಲ್ಲೆಲ್ಲ ದೈವತ್ವವನ್ನು ಗುರುತಿಸಿದ್ದು ಹಸಿವು ನೀಗುವ ಅನ್ನ, ಅನ್ನ ನೀಡುವ ಭೂಮಿ ತಾಯಿ, ಭೂಮಿ ತಾಯಿಯನ್ನು ತಣಿಸುವ ಮಳೆ, ಮಳೆ ನೀಡುವ ಆಕಾಶ ಎಲ್ಲವೂ ಅವನ ಪಾಲಿಗೆ ದೇವರಾಗಿದ್ದವು. ಮೀನುಗಾರರು ಕಡಲನ್ನೇ ಭಕ್ತಿ ಗೌರವದಿಂದ ಕಂಡರೆ, ಕೆಲವರಿಗೆ ಬದುಕಿಗೆ ಹತ್ತಿರವಾದ ದನಕರುಗಳು, ಕೆಲವೊಂದು ಗಿಡಮರಗಳು ಭಕ್ತಿ ಗೌರವಗಳ ಸಂಕೇತಗಳಾದವು. ವೇದ ಮತ್ತು ಉಪನಿಷತ್ತುಗಳಲ್ಲೂ ಇವೆಲ್ಲವುಗಳನ್ನು ಸೃಷ್ಟಿಯ ನಿಯಮಗಳನ್ನು ಉಳಿಸಿಕೊಡುವ ಪ್ರಾಕೃತಿಕ ಶಕ್ತಿಗಳೆಂದು ಕರೆಯಲಾಗಿದೆ.